ಆಗ್ತಾ ಇದೆ, ಅದಕ್ಕೆ ಬ್ರೇಕ್ ಮಾಡ್ತಾ ಇದ್ದೀವಿ.
ನೀವೇ ತಗೊಳ್ಳಿ ಅಂದ್ಬಿಟ್ಟು ಮ್ಯಾನೇಜ್ಮೆಂಟೇ ಹೇಳೈತೆ ಅಣ್ಣ. ಅವರು ಕೆ ಎಸ್ I C ಮ್ಯಾನೇಜ್ಮೆಂಟೇ ಹೇಳ್ತಾ ಇದೆ.
ನೀವೇ ತಗೊಳ್ಳಿ ಅಂತ management ಹೇಳೈತೆ.
ಈಗ ಹೊಸ ಅಡ್ರೆಸ್, ಹೊಸ ಅಪ್ಲಿಕೇಶನ್ಗಳೇನು ಕೊಡಬೇಡಿ.
ನೀವೇ ಹೇಳ್ತಿದ್ದೀರಾ
ಹಳೇದ್ರ
ಆಯ್ತಣ್ಣ.
ಸರ್.
ಇಲ್ಲ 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 ಕೊಡಬೇಡಿ, ಕೊಡಬೇಡಿ. ಒಬ್ರು ಕೊಡ್ಲಿಲ್ಲ ಅವ್ರೇನ್ ಮಾಡ್ತಾರೆ? ನಾಳೆ ಕೆಲಸ ಮಾಡ್ಸೇ ಮಾಡಿಸ್ತಾರೆ. ನಾಳೆ ಕೆಲಸ ಮಾಡಿಸ್ಲೇಬೇಕು, ಮಾಡ್ಸೇ ಮಾಡಿಸ್ತಾರೆ. ನಾಳೆ ಒಪ್ಕೊಂಡವ್ರೆ, ಮಾಡ್ತೀವಿ ಅಂತ ಅನ್ಕೊಂಡವ್ರೆ. ಯಾರು ಹೊಸದಾಗಿ ಅಪ್ಲಿಕೇಶನ್, ಅಡ್ರೆಸ್ಸು, ಪೇಜ್ ಏನು ಏನು ಕೊಡಕ್ ಹೋಗ್ಬೇಡಿ, ಯಾವ ಇನ್ಫಾರ್ಮೇಶನ್ ಕೊಡಬೇಡಿ. ನೀವು ಇರೋರೇ ಕೆಲಸ ಮಾಡ್ತಿರೋದು, ಕಾಂಟ್ರಾಕ್ಟ್ದಾರನು ಅವನೇನೆ. ಆದ್ರಿಂದ ಯಾವ ಇನ್ಫಾರ್ಮೇಶನ್ ಯಾರು ಕೊಡಬೇಡಿ. ಅದು ಅವ್ನು ಹಳೇದ್ರ ಮೇಲೆ ತಗೊಂಡು ಮಾಡ್ಲಿ. ಒಬ್ರು ಕೊಡದೇ ಇದ್ದಾಗ ಅವ್ರೆಲ್ಲರೂ ನಿರಾಕರಿಸಕ್ಕಾಗಲ್ಲ. ನಾಳೆ ಕೆಲಸ ಮಾಡಿಸ್ಲೇಬೇಕು. ನಾಳೆ ಇದು ಮಾಡಿದ್ರೆ ಅವ್ರಿಗೆ ಅವ್ರಿಗೆ ಬಂದ ತಲೆಗೆ ಆ, ಸೀರೆಗಳಿಲ್ಲ, ಜನ ಸೀರೆಗೆ ಡಿಮಾಂಡ್ ಐತೆ, ಸೀರೆ ಕೊಡಿ ಸೀರೆ ಕೊಡಿ ಜನ ಕೇಳ್ತಾರೆ, ಕೆಲಸ ಮಾಡಿಸ್ಕೊತಾ ಇಲ್ಲ. ಸೀರೆಗೆ ಡಿಮಾಂಡ್ ಐತೆ, ದುಡ್ಡನ್ನ ದುಡ್ಸ್ಕೊತಾ ಇಲ್ಲ. ಇದು ಇವರಲ್ಲೇ ಟೆಕ್ನಿಕಲ್ ಪ್ರಾಬ್ಲಮ್ಗಳಿದಾವೆ, ಅದನ್ನ ಸರಿ ಮಾಡ್ಕೊಂಡು ಅವ್ರು ಮಾಡ್ಕೊಳ್ಳಿ, ಅದೆಲ್ಲ ಮಾಡ್ಲಿ. ಅದೊಂದ್ ಕಡೆ ಎಲ್ಲರೂ ಸೇರ್ಕೊಂಡು ಅದು ಅದೊಂದ್ ಕಡೆ ನಡೀಲಿ. ಈಗಾಗಲೇ ಎಷ್ಟೆಷ್ಟು ವರ್ಷ ಸೀನಿಯಾರಿಟಿ ಇದೆ ಅಂತ ಲಿಸ್ಟ್ ಮಾಡ್ಕೊಂಡು ಎಲ್ರದ್ದು ಅದನ್ನ ಅದೊಂದು ಮೂವ್ ಮಾಡ್ಲಿ.